ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದಂಥ ಕೆಲವೊಂದು ಮೆಸೇಜ್ಗಳ ರಿಲೇಟೆಡು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ರೀಸೆಂಟಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ. ಬೇಸಿಗೆಯಲ್ಲಿ ನಮ್ಮ ಸ್ಕಿನ್ನನ್ನು ಯಾವ ರೀತಿ ನಾವು ಕಾಪಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಅಪ್ಲೈಡ್ ಅಪ್ಲೋಡ್ ಮಾಡಿದ್ದೆ ರೀಸೆಂಟಾಗಿ. ಅದಕ್ಕೆ ರಿಲೇಟೆಡು ಕೆಲವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಹಾಕಿದರು. ಏನಂತ ಹೇಳೋದಾದರೆ, ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ ಜಾಸ್ತಿ ಬಿಸಿಲಿಗೆ ಹೋಗೋದನ್ನು ಅವಾಯ್ಡ್ ಮಾಡಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಅವರು ನಾವು ನೀವು ಈ ಥರ ಬಿಸಿಲಲ್ಲಿ ಹೊರಗಡೆ ಹೋಗಬೇಡಿ ಅಂತ ಹೇಳ್ತೀರಾ, ನಾವು ಹೊಲಗಳಲ್ಲಿ ಕೆಲಸ ಮಾಡೋರು, ನಾವು ಮನೇಲೇ ಕೂತ್ಕೊಂಡ್ರೆ ಆಗತ್ತಾ ಅಂತೆಲ್ಲ ನನಗೆ ಮೆಸೇಜ್ ಹಾಕಿದರು. ಆಮೇಲೆ ನಮ್ಮ ಹೋಮ್ ರೆಮಿಡೀಸನ್ನು ಟ್ರೈ ಮಾಡಿ ಅಂತ ಹೇಳ್ತೀರಾ, ನಮ್ಗೆ ಅಷ್ಟೊಂದು ಟೈಮ್ ಇರಲ್ಲ, ನಾವು ಆಫೀಸ್ಗೆ ಹೋಗ್ತೀವಿ ಅಥವಾ ವರ್ಕ್ ಮಾಡ್ತಾ ಇರ್ತೀವಿ, ಮನೆಗೆ ಬಂದು ಅದಕ್ಕೆಲ್ಲ ನಮಗೆ ಟೈಮ್ ಇರಲ್ಲ, ಯಾವುದಾದ್ರೂ ಒಂದು ಬೆಸ್ಟ್ ಕ್ರೀಮ್ ಇದ್ದರೆ ಹೇಳಿ ಅದನ್ನು ನಾವು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಅಂಥೇಳಿ ಕೆಲವರು ನನಗೆ ಮೆಸೇಜ್ ಹಾಕಿದರು. ತುಂಬ ಮೆಸೇಜ್ಗಳೇನು ಬಂದಿಲ್ಲ, ಒಂದು ಎಂಟತ್ತು ಮೆಸೇಜ್ಗಳು ಬಂದಿತ್ತು ಅಷ್ಟೇ. ನಾನು ನನ್ನ ವಿಡಿಯೋದಲ್ಲಿ, ನನ್ನ ಚಾನಲಲ್ಲಿ ಇನ್ನೂವರೆಗೂ ಯಾವುದೇ ಕ್ರೀಮನ್ನು ಅಪ್ಲೈ ಮಾಡಿ ಅಂಥೇಳಿ ಯಾವುದೂ ವಿಡಿಯೋಸನ್ನು ಮಾಡಿಲ್ಲ ನಾನು. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನೊಂದು ಕ್ರೀಮನ್ನು ತೋರಿಸ್ತಾ ಇರೋದು. ಯಾಕೆ ನಾನು ಆ ಥರ ವಿಡಿಯೋಸ್ ಮಾಡಿಲ್ಲ ಅಂತ ಹೇಳೋದಾದರೆ, ಇವಾಗ ನಾನು ಯಾವುದೂ ಕ್ರೀಮನ್ನು ಯೂಸ್ ಮಾಡಲ್ಲ ಅಂತ ಅಲ್ಲ, ನಾನು ಕೂಡ ಎಲ್ಲ ಕ್ರೀಮ್ಗಳನ್ನು ಯೂಸ್ ಮಾಡ್ತೀನಿ. ಆದರೆ ಕೆಲವರಿಗೆ ಆ ಕ್ರೀಮ್ಗಳನ್ನು ತಗೊಳ್ಳೋದಕ್ಕೆ ಶಕ್ತಿ ಇರುತ್ತೆ, ಕೆಲವರಿಗೆ ಆ ಕ್ರೀಮನ್ನು ತಗೊಳ್ಳೋಷ್ಟು ಇದು ಇರಲ್ಲ. ಆದ್ದರಿಂದ ನಾನು ಆ ಥರ ವಿಡಿಯೋಸನ್ನು ಯಾವಾಗೂ ಮಾಡಿಲ್ಲ ನಾನು. ಇದೇ ಫಸ್ಟ್ ಟೈಮ್ ಅವ್ರು ಕೇಳ್ತಾ ಇರೋದ್ರಿಂದ ಈ ವಿಡಿಯೋನ ಮಾಡಿದ್ದೀನಿ. ಹಾಗೆಯೇ ಈ ಬೇಸಿಗೆಯಲ್ಲಿ ಕೆಲವರಿಗೆ ಹೋಮ್ ರೆಮಿಡೀಸನ್ನು ಮಾಡೋದಕ್ಕೆ ಟೈಮ್ ಇರಲ್ಲ, ಮಾಡೋದಕ್ಕೆ ಆಗಲ್ಲ ಅಂತ ಅನ್ನೋರು ಈ ವಿಡಿಯೋನ ನೀವು ನೋಡಿ, ನಾನು ಯಾವ ಕ್ರೀಮನ್ನು ಹೇಳ್ತೀನೋ ಆ ಕ್ರೀಮನ್ನು ನಿಮ್ಮ ಹತ್ರ ಆದರೆ ತಗೋಬೋದು. ಇವಾಗ ನಾನು ತೋರಿಸಿರೋ ಕ್ರೀಮನ್ನೇ ನೀವು ಅಪ್ಲೈ ಮಾಡಬೇಕು ಅಂತ ಇಲ್ಲ, ಯಾಕಂದರೆ ನಾನು ಆ ಥರ ವೀಡಿಯೋಸನ್ನು ಮಾಡಲ್ಲ. ಇವಾಗ ಯಾವುದಾದ್ರೂ ಒಂದು ಕ್ರೀಮ್ ಆಗಿರ್ಬೋದು, ಮಾಯ್ಶ್ಚರೈಸರ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು, ನನಗೆ ಸೆಟ್ ಆಯಿತು ಅಂತ ಹೇಳಿ ನನಗೆ ಸೆಟ್ ಆದರೆ ಅದು ಎಲ್ರಿಗೂ ಸೆಟ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ನನ್ನ ಸ್ಕಿನ್ ಟೈಪ್ಗೆ ಅದು ಸೆಟ್ ಆಗಿದೆ ಅಂತ ಅಂದರೆ ನಿಮಗೂ ಅದೇ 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 ರೀತಿ ವರ್ಕ್ ಮಾಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆದ್ದರಿಂದ ನಾನು ಆ ಥರ ವಿಡಿಯೋಸನ್ನು ಮಾಡ್ತಾ ಇರಲಿಲ್ಲ. ಇದು ಫಸ್ಟ್ ಟೈಮ್ ಈ ವಿಡಿಯೋಸನ್ನು ಮಾ ಈ ಥರ ವಿಡಿಯೋನ ಮಾಡ್ತಾ ಇರೋದು. ನಾನು ಯೂಸ್ ಮಾಡುವಂಥ ಕ್ರೀಮು ನನಗೆ ಒಂದು ಬೆಸ್ಟ್ ರಿಸಲ್ಟನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಆ ಕ್ರೀಮು ನೀವು ಯಾರಾದರೂ ಕೂಡ ಯೂಸ್ ಮಾಡ್ಬೋದು. ನಾನು ನಾವು ಇವಾಗ ಯಾವುದೇ ಒಂದು ಕ್ರೀಮನ್ನು ಅಪ್ಲೈ ಮಾಡೋದಕ್ಕೂ ಮೊದಲು ನಮ್ಮ ಫೇಸನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಒಂದು ಒಳ್ಳೆಯ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೋಬೇಕು. ಮೊದಲನೇದಾಗಿ ಯಾವುದಾದ್ರೂ ಒಂದು ಒಳ್ಳೆಯ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೀವು ಇವಾಗ ನಿಮ್ಮ ಸ್ಕಿನ್ ಟೈಪ್ ನೋಡಿಕೊಂಡು, ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ಅಥವಾ ಆಯಿಲಿ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್, ಯಾವ ಸ್ಕಿನ್ ಅಂತ ನೋಡಿಕೊಂಡು ಅದರಲ್ಲಿ ನೀವು ಆ ಮಾಯ್ಶ್ಚರೈಸರನ್ನು ತಗೋಬೋದು. ನಾನು ಯೂಸ್ ಮಾಡೋದು ನಿವ್ಯಾ ಸಾಫ್ಟ್ ಮಾಯ್ಶ್ಚರೈಸರು. ಇದು ಆಲ್ ಸ್ಕಿನ್ ಟೈಪ್, ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಇದು ಸೆಟ್ ಆಗುತ್ತೆ. ಹಾಗೆಯೇ ಇದು ತುಂಬಾ ಚೆನ್ನಾಗಿರುತ್ತೆ. ನಾವು ಹಚ್ಕೊಂಡಾಗ ಕೂಡ ತುಂಬ ಗ್ರೀಸಿ ಗ್ರೀಸಿ ಅನಿಸೋದಾಗಿರ್ಬೋದು ಅಥವಾ ಒಂಥರ ಇರಿಟೇಷನ್, ಆಯ್ಲಿ ಆಯ್ಲಿ ಥರ ಕಾಣಿಸೋದು, ಆ ಥರ ಏನೂ ಆಗಲ್ಲ. ತುಂಬಾ ಚೆನ್ನಾಗಿದೆ.
ನಿಮಗೆ ಇದು ಸಾಧ್ಯ ಆದರೆ ನೀವು ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಯಾವುದಾದ್ರೂ ಮಾಯ್ಶ್ಚರೈಸರ್ನ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನು ಯೂಸ್ ಮಾಡೋದು Nivea soft Nivea soft moisturiser. ಇದು ನನಗೆ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಹಾಗೆ ನಾನಿದು ತುಂಬ ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇರೋದು. ನಿಮಗೂ ಯಾರಾದರೂ ಯಾರಿಗಾದರೂ ಈ ಮಾಯ್ಶ್ಚರೈಸರ್ ಬೇಕು ಅಂದರೆ ನೀವು ತಂದು ಅಪ್ಲೈ ಮಾಡ್ಕೋಬೋದು. ಇದು ನೆಕ್ಸ್ಟು ಫಸ್ಟು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿಕೊಂಡು ನೆಕ್ಸ್ಟು ನಾವು ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇವಾಗ ಸನ್ಸ್ಕ್ರೀನ್ ಲೋಷನ್ ಈ ಬೇಸಿಗೆ ಯಾವಾಗಲೂ ನಾವು ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಲೇಬೇಕು. ಅದರಲ್ಲೂ ಈ ಬೇಸಿಗೆಯಲ್ಲಿ ನಾವು ಇವಾಗ ಒಂದು ಹತ್ತು ನಿಮಿಷ ಹೊರಗಡೆ ಇದ್ದರೂ ಸಾಕು, ನಮ್ಮ ಸ್ಕಿನ್ನು ತುಂಬಾ ಟ್ಯಾನ್ ಆಗಿಬಿಟ್ಟಿರುತ್ತೆ. ಇವಾಗ ಮಾಯ್ಶ್ಚರೈಸರ್ ಆದ ನಂತರ ನಾವು ಯಾವುದಾದ್ರೂ ಒಂದು ಒಳ್ಳೆಯ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡ್ಕೋಬೇಕಾಗತ್ತೆ. ನಾನು ಯೂಸ್ ಮಾಡೋದು ನಾನು ಯೂಸ್ ಮಾಡ್ತಾ ಇರೋದು Lakme nine to five sun expert tint hint ಅಂತ ಈ ಮಾಯ್ಶ್ಚರೈಸರನ್ನು ಸಾರಿ ಈ ಸನ್ಸ್ಕ್ರೀನ್ ಲೋಷನನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಕೂಡ ಒಂದು ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಇದು ನೋಡಿ ಫಿಫ್ಟಿ ಗ್ರಾಮ್ಗೆ ತ್ರೀ ಸಿಕ್ಸ್ಟಿ ನೈನ್ ರುಪೀಸ್ ಇದೆ. ಇವಾಗ ಮಾಯ್ಶ್ಚರೈಸರ್ ಆದ ನಂತರ ನಿಮಗೆ ಯಾವ ಲ ಸನ್ಸ್ಕ್ರೀನ್ ಲೋಷನ್ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದರೆ ಅದನ್ನ ಇವಾಗ ತೋರಿಸಿರುವಂಥ ಸನ್ಸ್ಕ್ರೀನ್ ಲೋಷನ್ನೇ ನೀವು ಯೂಸ್ ಮಾಡಿ ಅಂತ ಹೇಳ್ತಾ ಇಲ್ಲ. ಯಾವುದಾದ್ರೂ ಒಂದು ಸನ್ಸ್ಕ್ರೀನ್ ಲೋಷನನ್ನು ನೀವು ಮಾಯ್ಶ್ಚರೈಸರ್ ನಂತರ ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ ಏನಿದೆ ಅದು ಬಿಸಿಲಿಗೆ ಟ್ಯಾನ್ ಆಗೋದನ್ನು ಅವಾಯ್ಡ್ ಮಾಡುತ್ತೆ. ಹಾಗೆ ಡೈರೆಕ್ಟ್ ನಮ್ಮ ಚರ್ಮದ ಮೇಲೆ ಬೀಳುವಂಥ ಸೂರ್ಯನ ಕಿರಣಗಳಿಂದ ಈ ಮಾ ಸನ್ಸ್ಕ್ರೀನ್ ಲೋಷನ್ ಏನಿದೆ ಅದು ನಮ್ಮ ಚರ್ಮವನ್ನು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ಸನ್ಸ್ಕ್ರೀನ್ ಲೋಷನನ್ನು ನೀವು ಅಪ್ಲೈ ಮಾಡಲೇಬೇಕಾಗತ್ತೆ. ನೀವು ಯಾವ ಸನ್ಸ್ಕ್ರೀನ್ ಲೋಷನ್ ಬೇಕಾದರೂ ಯೂಸ್ ಮಾಡ್ಬೋದು. ಆದಷ್ಟು ಒಳ್ಳೆ ಬ್ರ್ಯಾಂಡ್ ಸನ್ಸ್ಕ್ರೀನ್ ಲೋಷನ್ಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಇದು ಎಸ್ ಪಿ ಎಫ್ ಫಿಫ್ಟಿ ಇರೋ ಇರುವಂಥ ಒಂದು ಸನ್ಸ್ಕ್ರೀನ್ ಲೋಷನು. ಈ ಅಂತೂ ಬೇಸಿಗೆ ತುಂಬಾ ಬಿಸಿಲಿರತ್ತೆ. ಈ ಬೇಸಿಗೆ ಬಿಸಿಲಿನಲ್ಲಿ ನಿಮಗೆ ಒಂದು ಒಳ್ಳೆ ಒಂದು ಒಳ್ಳೆ ಸನ್ಸ್ಕ್ರೀನ್ ಲೋಷನ್ ಬೇಕು ಅಂತಂದರೆ ಇದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಹಾಗೆಯೇ ನೆಕ್ಸ್ಟು ಯಾವುದಾದ್ರೂ ಒಂದು ಒಳ್ಳೆಯ ಸ್ಕಿನ್ ಕೇರ್ ಮಾಡುವಂಥ ಒಂದು ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ಳಿ. ಯಾವುದಾದ್ರೂ ನಿಮ್ಮ ಸ್ಕಿನ್ನನ್ನು ಸ್ಕಿನ್ ಟೈಪನ್ನು ನೋಡಿಕೊಂಡು ಯಾವ ಕ್ರೀಮನ್ನು ಬೇಕಾದರೂ ಯೂಸ್ ಮಾಡ್ಬೋದು. ನಾನಿವಾಗ ನಾನು ಯೂಸ್ ಮಾಡ್ತಾ ಇರೋ ಕ್ರೀಮ್ ಯಾವುದು ಅಂತ ತೋರಿಸ್ತೀನಿ. ಅದು ಕೂಡ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗೆಯೇ ನಾನು ಯೂಸ್ ಮಾಡ್ತಾ ಇರೋದು ಲೋಟಸ್ ಹರ್ಬಲ್ಸ್ ಅಂತ ವೈಟ್ ಗ್ಲೋ ಜೆಲ್ ಕ್ರೀಮ್. ಇದು ಕೂಡ ಸ್ಕಿನ್ ವೈಟ್ನಿಂಗಿಗಾಗಿರ್ಬೋದು, ಬ್ರೈಟ್ನಿಂಗಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಕೂಡ ಆಲ್ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಕೋಬೋದು. ಯಾವುದು ಆಯಿಲಿ ಸ್ಕಿನ್ ಅಥವಾ ಡ್ರೈ ಸ್ಕಿನ್ ಅಂತ ಇಲ್ಲ, ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಈ ಸನ್ಸ್ಕ್ರೀನ್ ಸಾರಿ ಈ ಕ್ರೀಮನ್ನು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ನಾನು ತ್ರೀ ಟ್ವೆಂಟಿ ರುಪೀಸ್ ಇದು ಅಷ್ಟೇ. ನಿಮ್ಮ ನೀವು ಆಲ್ರೆಡಿ ಯಾವುದಾದ್ರೂ ಫೇಸ್ ಫೇಸ್ ಕೇರ್ ಕ್ರೀಮನ್ನು ಯೂಸ್ ಮಾಡ್ತಾ ಇದ್ದರೆ ಅದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ನಿಮಗೆ ಯಾವುದಾದ್ರು ಕ್ರೀಮ್ ಸೆಟ್ ಆಗಿದ್ದರೆ ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನಾನು ಹೇಳಿದೆ ಅಂತ ಮತ್ತೆ ಲೋಟಸೇ ತೊಗೋಬೇಕು ಆ ಥರ ಏನಿಲ್ಲ. ಅಷ್ಟು ನೀವು ಯಾವುದೇ ಪ್ರಾಡಕ್ಟ್ಸನ್ನು ಪರ್ಚೇಸ್ ಮಾಡುವಾಗ ಆದಷ್ಟು ಒಳ್ಳೆ ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ಬ್ರ್ಯಾಂಡಿನ ಪ್ರಾಡಕ್ಟನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಕಡಿಮೆ ರೇಟ್ ಇದೆ ಅಂಥೇಳಿ ಯಾವುದಾವುದೋ ಕ್ರೀಮ್ಗಳನ್ನು ಮಾಯ್ಶ್ಚರೈಸರ್ಗಳನ್ನು ಅಪ್ಲೈ ಮಾಡೋದ್ರಿಂದ ಅದು ನಮಗೆ ಕಡಿಮೆ ಒಂದು ರಿಸ ಅಂದರೆ ಕಡಿಮೆ ಬೆನಿಫಿಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಒಳ್ಳೆ ಬ್ರ್ಯಾಂಡ್ದು ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ ಆಗಿರ್ಬೋದು, ಸನ್ಸ್ಕ್ರೀನ್ ಲೋಷನ್ ಆಗಿರ್ಬೋದು, ಅಥವಾ ಫೇಸ್ ಕೇರ್ ಕ್ರೀಮ್ಗಳಾಗಿರ್ಬೋದು, ಫೇರ್ನೆಸ್ ಕ್ರೀಮ್ಗಳಾಗಿರ್ಬೋದು, ಇದನ್ನು ನಾವು ಯೂಸ್ ಮಾಡೋದ್ರಿಂದ ಅವು ನಮಗೆ ಒಳ್ಳೆ ಫಲಿತಾಂಶವನ್ನು ಕೊಡುತ್ತೆ. ಆದ್ದರಿಂದ ಸ್ವಲ್ಪ ಅದ್ರ ಮೇಲೆ ಇನ್ವೆಸ್ಟ್ ಮಾಡೋದ್ರಲ್ಲಿ ಏನೂ ಲಾಸ್ ಇಲ್ಲ ಅಂತಲೇ ಹೇಳ್ತೀನಿ. ಹಾಗೆಯೇ ನೀವು ಎಲ್ಲಾದರೂ ಮಾ ಪಾರ್ಟಿ ಫಂಕ್ಷನ್ಗಳಿಗೆ ಹೋಗಬೇಕು, ಕೆಲವರಿಗೆ ಜಾಸ್ತಿ ಮೇಕಪ್ ಮಾಡೋದಕ್ಕೆ ಇಷ್ಟ ಇರಲ್ಲ. ಕೆ ಒಂದೆರಡು ಪ್ರಾಡಕ್ಟ್ಸನ್ನು ಯೂಸ್ ಮಾಡಿದರೂ ಕೂಡ ನಾವು ಚೆನ್ನಾಗಿ ಕಾಣಬೇಕು ಅಂತ ಕೆಲವರಿಗೆ ಆಸೆ ಇರುತ್ತೆ. ಅದು ಕೂಡ ನನಗೊಂದು ಮೆಸೇಜ್ ಬಂದಿತ್ತು, ಯಾವುದಾದ್ರೂ ಒಂದು ಕ್ರೀಮ್ ಹೇಳಿ, ಅಂದರೆ ಕಡಿಮೆ ರೇಟಲ್ಲಿ ನಾವು ಯಾವುದಾದ್ರೂ ಒಂದು ಕ್ರೀಮಲ್ಲಿ ನಾವು ಪಾರ್ಟ್ ಪಾರ್ಟಿಗಾಗಿರ್ಬೋದು, ಫಂಕ್ಷನ್ಗಳು, ಮದುವೆಗಳಿಗೆಲ್ಲ ನಾವು ಹೋಗೋದಾದರೆ ಯಾವುದಾದ್ರೂ ಒಂದು ಸಿಂಪಲ್ಲಾಗಿ ಮೇಕಪ್ ಮಾಡೋದಕ್ಕೆ ಒಂದು ಬೆಸ್ಟ್ ಕ್ರೀಮನ್ನು ಹೇಳಿ ಅಂತ ಒಬ್ಬರು ನನಗೆ ಮೆಸೇಜ್ ಹಾಕಿದರು. ಅದರಲ್ಲಿ ನಾನು ಯೂಸ್ ಮಾಡೋದು, ಹೆಚ್ಚಾಗಿ ನಾನು ಯೂಸ್ ಮಾಡೋದು Lakme nine to five cream. ಇದು ಕೂಡ ಆಲ್ ಸ್ಕಿನ್ ಟೈಪ್ಗೆ ಆಗುತ್ತೆ. ಆದರೆ ಇದರಲ್ಲಿ ನಿಮ್ಮ ಸ್ಕಿನ್ ಟೋನನ್ನು ನೋಡಿ ತಗೋಬೇಕಾಗತ್ತೆ. ನಿಮ್ಮ ಸ್ಕಿನ್ ಟೋನನ್ನು ಚೆಕ್ ಮಾಡಿಕೊಂಡು ನೀವು ತಗೊಳ್ಳಿ. ಹಾಗೆ ಇದರಲ್ಲಿ ಮಾಯ್ಶ್ಚರೈಸರು ಕೂಡ ಇರೋದ್ರಿಂದ ಇದು ನಿಮಗೆ ಇನ್ಸ್ಟೆಂಟಾಗಿ ಬ್ರೈಟ್ ಸ್ಕಿನ್ನನ್ನು ಕೊಡುತ್ತೆ. ಹಾಗೆಯೇ ಇದು ವಾಟರ್ ಪ್ರೂಫ್ ಆಗಿರೋದ್ರಿಂದ ನೀವು ಸ್ವೆಟ್ ಆಗಲ್ಲ, ಸ್ವೆಟ್ ಆದರೂ ಕೂಡ ನಿಮ್ಮ ಮೇಕಪ್ಪು ಒಂದು ಸ್ವಲ್ಪನೂ ಹೋಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೇಕಪ್ ಮಾಡಿದ್ದೀರಾ ಅಂತಲೂ ಗೊತ್ತಾಗಲ್ಲ, ನಿಮ್ಮ ಸ್ಕಿನ್ನು ಅಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ತುಂಬಾ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಇದಾಗಿತ್ತು ಇವತ್ತಿನ ವಿಡಿಯೋ. ಅಂದರೆ ನನಗೆ ಬಂದಿರುವಂಥ ಕೆಲವೊಂದು ಮೆಸೇಜಸ್ಗೆ ನಾನು ಆನ್ಸರ್ ಮಾಡಬೇಕಿತ್ತು. ಹಾಗೆಯೇ ಕ್ರೀಮ್ಗಳ ಬಗ್ಗೆ ನಾನು ಯಾವ್ದು ಯೂಸ್ ಮಾಡ್ತೀನಿ ಆ ಕ್ರೀಮ್ಗಳ ಬಗ್ಗೆ ಹೇಳಬೇಕಿತ್ತು. ಹಾಗೆಯೇ ಈ ವಿಡಿಯೋ ಸ್ವಲ್ಪನಾದ್ರು ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.